ವಿಜಯ ವಿಜಯ ಜಮದಳೀಕ್ಷಿ ಸೈನ್ಯರಣಿ ರಣಭೂಮಿಯ ಪರಿಯ ವಿಜಯ. ವಿಜಯ ವಿಜಯ ಜಮದಳೀಕ್ಷಿ ಸೈನ್ಯರಣಿ ರಣಭೂಮಿಯ ಪರಿಯ ವಿಜಯ. ಮಹಾಭೀಕರ ಜಯಧ್ವನಿ ಪರ ಸಹಸ್ರ ಕೃಪಾಳು ಭಯಂಕರ. ಮಹಾಭೀಕರ ಜಯಧ್ವನಿ ಪರ ಸಹಸ್ರ ಕೃಪಾಳು ಭಯಂಕರ. ಮಹಾರಥಿ ಕಮಕು ಪದಾತಿ ಪರಿವೃತ, ಮಹಾರಥಿ ಕಮಕು ಪದಾತಿ ಪರಿವೃತ, ಮಹಾಂಧ್ರ ಪಟ ಸಮಾಧಿ ಕಾಂತಿ ವಿಜಯ ವಿಜಯ ಜಮದಳೀಕ್ಷಿ ಸೈನ್ಯರಣಿ ರಣಭೂಮಿಯ ಪರಿಯ ವಿಜಯ. ಅಹಿತ ನವವಿತ ವೃಷಭ ತುರುಗ ಗಜ ಸಹಿತ ಮೆರವ ವಿಭವ ಮುದಿತ. ಅಹಿತ ನಿವೃತ ವೃಷಭ ತುರುಗ ಗಜ ಸಹಿತ ಮೆರವ ವಿಭವ ಮುದಿತ. ಸುನಿಲ ರೋಚಿ ಕುಲ ಮಹಾಬಿನಿಖಿಲ, ಸುನಿಲ ರೋಚಿ ಕುಲ ಮಹಾಬಿನಿಖಿಲ ರೂಪ ಭರಿತ ಗುರು ವಿಜಯ ಪರಿಗಣಿತ. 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 ವಿಜಯ ವಿಜಯ ಜಮದಳೀಕ್ಷಿ ಸೈನ್ಯರಣಿ ರಣಭೂಮಿಯ ಪರಿಯ ವಿಜಯ.
ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು.
ಅರ್ಜುನ,
ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಕ್ಷತ್ರಿಯ ಯೋಧರನ್ನೊಂದು ಸಾರಿ ನನಗೆ ತೋರಿಸು ಜನಾರ್ದನ.
ನಿನ್ನಿಚ್ಛೆ ಪಾರ್ಥ. ಇತ್ತ ನೋಡು ಪಾರ್ಥ, ಕೌರವನ ಚದುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉಲ್ಮಿತವಾದ ಸಾಗರದಂತೆ ಶೋಭಿಸುತ್ತದೆ. ದುರ್ಯೋಧನನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸನೊಡನೆ ಅಶ್ವಾರೂಢನಾಗಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವರ ಹಿಂದೆ ಸೌಬಲ ರಾಜ ಶಕುನಿಯು ಇರುವನು. ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರಾಶ್ವ ರಥಗಳಲ್ಲಿ ಕುಳಿತಿರುವವರೇ ದುರ್ಯೋಧನನ 98 ಮಂದಿ ಸಹೋದರರು. ಅವರ ಸಮೂಹದಲ್ಲಿ ಅವರ ಮಕ್ಕಳು ಸಹ ಇದ್ದಾರೆ. ಅವರ ರಕ್ಷಣೆಗಾಗಿ ದ್ರೋಣರು ಧನುರ್ಧಾರಿಯಾಗಿ ಸ್ವಲ್ಪ ಮುಂದೆ ನಿಂತಿರುವರು. ದ್ರೋಣನ ಪಾರ್ಶ್ವದಲ್ಲಿ ವಲ್ಕಲ ದಾರಿಯಿಂದ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವನೇ ಅಶ್ವತ್ಥಾಮನು. ಇತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಾಶ್ವ ಶೋಭಿತ ರಥದಲ್ಲಿ ಶ್ವೇತ ವಸನಧಾರಿಯಾಗಿ ಕುಳಿತಿರುವರೇ ಕೌರವ ಸೇನಾಪತಿ ಭೀಷ್ಮನು. ನೆರೆಗೂದಲಿಂದ ತುಂಬಿದ ಅವನ ಮಸ್ತಕದಲ್ಲಿ ವಜ್ರಖಚಿತವಾದ ಅಧಿಕಾರ ಮುಕುಟ ಬೆಳಗುತ್ತಿರುವುದು. ಅವನೇ ನಿಮ್ಮ ಪೂಜ್ಯ ಪಿತಾಮಹನು, ಭರತವಂಶೀಯ ಕೀರ್ತಿ ಜ್ಯೋತಿಯು. ಅರ್ಜುನ, ಯುದ್ಧ ಪ್ರಾರಂಭಿಸುವ ಮುನ್ನ ನಿಮ್ಮ ಪೂಜ್ಯ ಪಿತಾಮಹನಿಗೆ ವಂದಿಸು ಪಾರ್ಥ.
ಪರಮಾತ್ಮ. ಆಜ್ಞೆ ಮಾಧವ. ಭೀಷ್ಮಂ ಕುರು ಪಿತಾಮಹ. ಅರ್ಜುನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ನನ್ನ ಜೀವನದಲ್ಲಿ ಎಂತಹ ಪವಿತ್ರವಾದ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನೋಡಿದರೆ ಇದೇನು ಅರ್ಜುನನ ಪತನವೋ ಅಥವಾ ಉತ್ಥಾನವೋ?
ಅರ್ಜುನ, ಏಕೆ ವಿಚಲಿತನಾಗಿರುವೆ?
ಪರಮಾತ್ಮ, ಪರಮಾತ್ಮ, ಬೇಡ ಮಾಧವ ಬೇಡಿಕೋವೆ ದೇವ, ಬೇಡ ಮಾಧವ ಬೇಡಿಕೋವೆ ದೇವ, ಬೇಡ ಮಾಧವ.
ಪಾರ್ಥ ಹೇಡಿತನವಿದೆ, ಪಾರ್ಥ ಹೇಡಿತನವಿದೆ, ಪಾರ್ಥ ಗಡದಿಂದ ಶರವ ಬಿಡು ಬೇಗನೆ, ಗಡದಿಂದ ಶರವ ಬಿಡು ಬೇಗನೆ, ಪಾರ್ಥ ಹೇಡಿತನವಿದೆ.
ಗುರುವೋ ಬಾಂಧವಾರ, ಗುರುವೋ ಬಾಂಧ, ಗುರುವೋ ಬಾಂಧವಾರ ಶಿರೋಧರಿಯಲಾರೆ, ಪರಮಾತ್ಮ ಬಾಂಧವಾರ ಶಿರವ ತರಿಯಲಾರೆ ನರಕ ಭಾಗಿಯಾಗಿ, ನರಕ ಭಾಗಿಯಾಗಿ, ನರಕ ಭಾಗಿಯಾಗಿ ನರಳಲಾರೆ ದೇವ ಬೇಡ ಮಾಧವ, ಬೇಡಿಕೋವೆ ದೇವ ಬೇಡ ಮಾಧವ, ಬೇಡಿಕೋವೆ ದೇವ ಬೇಡ ಮಾಧವ.
ದುಷ್ಟ ಶಿಕ್ಷಣ ನಾನು, ಕೃಷ್ಣ ಬಾಲ ನಾನು, ದುಷ್ಟ ಶಿಕ್ಷಣ ನಾನು, ಕೃಷ್ಣ ಬಾಲ ನಾನು, ನಿಷ್ಠೆಯಿಂದ ನೋಡು, ನಿಷ್ಠೆಯಿಂದ ನೋಡು, ನಿಷ್ಠೆಯಿಂದ ನೋಡು, ನಿಷ್ಠೆಯಿಂದ ನೋಡು, ನಿಷ್ಠೆಯಿಂದ ನೋಡು, ನಾ ಕೈವೆ ಪಾರ್ಥ ಪಾತ್ರ ಏನಿತನನುದೇ ಪಾರ್ಥ. ಆ
ಕಾಟದಿಂದ ಗದೆ ಗಾಂಡಿವಿಯ ಧರಿಸಲಾರೆ ದೇವ,
ಪಾರ್ಥ.
ಗದೆ ಗಾಂಡಿವಿಯ ಧರಿಸಲಾರೆ ದೇವ, ಮರುಳು ಮಾತಿನ್ನೇಕೆ, ಮರುಳು ಮಾತಿನ್ನೇಕೆ, ಮರುಳು ಮಾತಿನ್ನೇಕೆ, ಮರುಳು ಮಾತಿನ್ನೇಕೆ, ಮರುಳು ಮಾತಿನ್ನೇಕೆ, ಮರುಗಲಾರೆ ದೇವ ಬೇಡ ಮಾಧವ, ಬೇಡಿಕೋವೆ ದೇವ ಬೇಡ ಮಾಧವ, ಬೇಡಿಕೋವೆ ದೇವ ಬೇಡ ಮಾಧವ. ಆ
ಆದಿಯಲ್ಲಿ ಸೃಷ್ಟಿ, ಅಂತ್ಯದಲ್ಲಿ ವೇದ, ಆದಿಯಲ್ಲಿ ಸೃಷ್ಟಿ, ಅಂತ್ಯದಲ್ಲಿ ವೇದ, ಮಧ್ಯದಲ್ಲಿ ಮೋದ, ಮಧ್ಯದಲ್ಲಿ ಮೋದ, ಮಧ್ಯದಲ್ಲಿ ಮೋದ, ಮಧ್ಯದಲ್ಲಿ ಮೌನ, ಮಧ್ಯದಲ್ಲಿ ಮೌನ, ನಾ ಕೈವೆ ಪಾದ ಪಾತ ಬೇಡಿದನವಿದೆ ಪಾತ.
ಏನು ಹೇಳಲಿ ದೇವ, ಅಂಗ ಪ್ರತ್ಯಂಗಗಳಲ್ಲಿ ದಾರುಣ ಜಾಲಿ, ಬೇಸಿಗೆ ಬಿಸಿಲಿನಂತೆ ಬೆನ್ನ ದಾವರೆಯಂತೆ ಮುಖವು ಬಾಡಿರುವುದು, ಕೈಕಾಲುಗಳು ಕಂಪಿಸುತ್ತಿರುವುದು, ನಾಲಿಗೆಯು ಒಣಗುತ್ತಿರುವುದು, ನಿಲ್ಲಲು ತ್ರಾಣವಿಲ್ಲ, ಕೈಯಿಂದ ಗಾಂಡೀವವು ಕಳಚಿತು, ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ. ಆಹಾ, ನಾನು ನೋಡುತ್ತಿರುವುದು ಏನನ್ನು? ಇವರೆಲ್ಲರೂ ನನ್ನ ಮಿತ್ರರು, ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು. ಇವರೆಲ್ಲದರಷ್ಟು ಜನರ ಧಮನಿಗಳಲ್ಲಿ ಭರತವಂಶದ ಪವಿತ್ರ ರಕ್ತವು ಹರಿಯುತ್ತೆಂದು ನಾನು ಬಲ್ಲೆಯ. ರಾಜ್ಯದ ಮೇಲಿನ ಆಸೆಯಿಂದ ಇವರನ್ನು ವಧಿಸಲು ನನ್ನಿಂದಾಗದು ಮಿತ್ರ. ಮೂರು ಲೋಕದ ಸಾರ್ವಭೌಮತ್ವದ ಪದವಿಯ ಫಲವಾಗಿ ಈ ಜ್ಞಾತಿ ಬದೆಗೆ ನಾನು ಗುರಿಯಾಗಲಾರನು ಪರಮಾತ್ಮ.
ಅರ್ಜುನ, ಇದೇನು ಈ ವಿಷಮಾಸನದಂತಹ ಕಶ್ಮಲ ಭಾವನೆ ಹೇಗೆ ಉಂಟಾಯಿತು?
ಪರಮಾತ್ಮ,
ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆ ವರ್ತಿಸುವ. ತೆರೆದ ಸ್ವರ್ಗದ ಬಾಗಿಲು ನಿರಾಕರಿಸಿ ನರಕದ ಬಾಡ್ಗವನ್ನು ಹಿಡಿಯಬೇಡ. ಅರ್ಜುನನೆಂಬ ಹೆಸರನ್ನು ಅಳಿಸಿ ರಣಹೇಡಿ ಎಂಬ ನಿಂದನೆಗೆ ಗುರಿಯಾಗಬೇಡ. ನಿನ್ನ ಮನೋದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ.
ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ಗುರು ಬಾಂಧವರ ಶಿರಛೇದಿಸೆನ.
ಅರ್ಜುನ,
ಪರಮಾತ್ಮ, ಗುರು ಬಾಂಧವರ ಶಿರಛೇದಿಸೆನ, ಗುರು ಬಾಂಧವರ ಶಿರಛೇದಿಸೆನ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ಝರುತ್ತಿದೆ ಗಾಂಡೀವ, ಸರುತ್ತಿದೆ ಕೈ ಕಾಲು, ಝರುತ್ತಿದೆ ಗಾಂಡೀವ, ಸರುತ್ತಿದೆ ಕೈ ಕಾಲು, ಝರುತ್ತಿದೆ ಗಾಂಡೀವ, ಸರುತ್ತಿದೆ ಕೈ ಕಾಲು, ಮತಿಹೀನ ನಾನಾದೆ ಪದವ ತೋರಿಸ ಮುನ್ನ, ಮತಿಹೀನ ನಾನಾದೆ ಪದವ ತೋರಿಸ ಮುನ್ನ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಸೆಣಸಾಡೆನ ಸೆಣಸಾಡೆನ. ಪರಮಾತ್ಮ, ಒಂದು ಕಡೆ ಕುರುಸೈನ್ಯದ ಕಡೆ ನೋಡು, ಇವರೆಲ್ಲರೂ ನನ್ನ ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು.
ಅರ್ಜುನ,
ಒಂದು ಕಡೆ ಕುರುಸೈನ್ಯದ ಕಡೆ ದೃಷ್ಟಿಸಿ ನೋಡು, ಭೀಷ್ಮನು ನಮ್ಮ ಗುರುಪಿತಾಮಹನು, ಆಚಾರ್ಯ ದ್ರೋಣನು ಅಸ್ತ್ರವಿದ್ಯೆಯನ್ನು ಕಲಿಸಿಕೊಟ್ಟ ಗುರು, ಪೂಜ್ಯಾರ್ಹರಾದ ಇವರ ಮೇಲೆ ಬಾಣವನ್ನು ಪ್ರಯೋಗದು ನನ್ನಿಂದಾಗದು ಪರಮಾತ್ಮ. ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಯೋಗ್ಯವಾದ ಜೀವನ. ಬಂಧು ಬಾಂಧವರ ರಕ್ತದಿಂದ ತೊಯ್ದು ರಾಜಭೋಗವನ್ನು ಅನುಭವಿಸುವುದಕ್ಕಿಂತ ಅಶಾಶ್ವತವಾದ ರಾಜ್ಯ ಲೋಭಕ್ಕೊಳಗಾಗಿ ಶಾಶ್ವತವಾದ ಧರ್ಮವನ್ನು ನಾಶ ಮಾಡುವುದೇ ಸ್ವಜನವದೆಯನ್ನು ನನಗೆ ಸಮ್ಮತವೇ?
ಅರ್ಜುನ, ಯಾರು ಯಾರನ್ನು ಒಲಿಸುವುದು? ಅಳಿವಿಲ್ಲದ ಆತ್ಮವನ್ನು ಒಲಿಸುವುದು ಅಸಂಭವ. ಮಾನವನು ಹರಿದು ಹೋದ ಬಟ್ಟೆಗಳನ್ನು ಬಿಸಿಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಆತ್ಮನು ದೀನವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವುದು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮದ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಕ್ಯಾವಸ್ಥೆಗಳು ಪ್ರಾಪ್ತವಾದಂತೆ ಮಾನವನಿಗೆ ದೇಹಾಂತರ ಪ್ರಾಪ್ತಿಯು ಸಹಜವಾದದ್ದು. ಪಂಡಿತನಾವದನು ಇದರ ಸಲುವಾಗಿ ದುಃಖಿಸುವುದಿಲ್ಲ. ಈ ಭೀಷ್ಮ ದ್ರೋಣರು, ನಾನು ನೀನು ಅನೇಕ ಸಾರಿ ಜನಿಸಿರುವೆವು, ಮುಂದೆಯೂ ಸಹ ಜನಿಸುವೆವು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಿತವಾಯಿತು. ಅವಶ್ಯಕವಾಗಿ ಆಗಬೇಕಾದಕ್ಕೆ ಮೂಢನಂತೆ ಚಿಂತಿಸಿ ಫಲವಿಲ್ಲ. ಯುದ್ಧವು ಕ್ಷತ್ರಿಯ ಧರ್ಮ. ನಿನ್ನ ಧರ್ಮವನ್ನು ಪಾಲನೆ ಮಾಡು ಪಾರ್ಥ.
ಜನಾರ್ದನ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸುವುದು. ದುಸ್ಸಾಹ ಚೈತ್ಯದಿಂದ ನನ್ನ ಸರ್ವಾಂಗವು ನಿಶ್ಚೇತಿತವಾಗುವುದು. ನಾನು ಹೇಳಿಯಲ್ಲ, ಆದರೂ ಪಾಪ ನಿಂದನೆಗಾಗಿ ಪಾಪ ಭೀತಿಯಿಂದ ಯುದ್ಧಮುಖನಾಗುವನು. ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಬೇರೆ ಮಾರ್ಗವೂ ಇಲ್ಲವೋ?
ಅರ್ಜುನ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮವು ಅನರ್ಥಕಾರಿ.
ಪರಮಾತ್ಮ,
ನೆನಪಿರಲಿ, ಇದು ಧರ್ಮಯುದ್ಧ. ಈ ಯುದ್ಧದಿಂದ ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ, ಅಕೀರ್ತಿ ಭಾಜಪನೆನ್ನಿಸುವೆ. ನಿನ್ನಂತಹ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತಲೂ ಘೋರತರವಾದುದು. ಶತ್ರುಗಳು ಹೇಡಿ ಎಂದು ಅಳೆಯುವರು, ಆತ್ಮೀಯರು ವಂಚಕರೆಂದು ನಿಂದಿಸುವರು. ನಿನ್ನ ಮನೋದೌರ್ಬಲ್ಯವನ್ನು ತ್ಯಜಿಸಿ ನಿನ್ನ ಸ್ವಧರ್ಮವನ್ನು ಪಾಲನೆ ಮಾಡು ಪಾರ್ಥ.
ಪರಮಾತ್ಮ,
ಕರ್ಮವು ಮಾನವ ಪೌರುಷದ ಲಕ್ಷಣ. ಅಕರ್ಮಣ್ಯನಾದ ಮಾನವನು ಜೀವಂತ ಶವದಂತೆ. ಸರ್ವರಿಂದ ನಿಂದೆನಗೂ ಪಾತ್ರನು, ಸರ್ವರಿಂದಲೂ ವರ್ಜಿತನು. ಅಜ್ಞಾನದಿಂದ ಕರ್ಮಭ್ರಷ್ಟನಾಗಬೇಡ ಪಾರ್ಥ.
ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ನಿರ್ದಿಷ್ಟ ಕರ್ಮವೇನು? ಧರ್ಮದ ನಾಶವೋ ಅಥವಾ ಧರ್ಮ ರಕ್ಷಣೆಯೋ? ಉಭಯಭ್ರಷ್ಟನಾಗದಂತೆ ನನಗೊಂದು ಗತಿಯನ್ನು ತೋರಿಸು ಪರಮಾತ್ಮ.
ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮತತ್ಪರನಾಗು. ಫಲಾಫಲಗಳನ್ನು ಅಪೇಕ್ಷಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಏಕೆಂದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲಾಫಲಗಳು ಅವನ ಅಧೀನದಲ್ಲಿಲ್ಲ. ಅಸ್ತ್ರವನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲೂ ಸ್ವರ್ಗವನ್ನು ಪಡೆಯುವೆ.
ಪರಮಾತ್ಮ, ಈ ದಿವ್ಯವಾಣಿಯಿಂದ ನನ್ನನ್ನು ಎಚ್ಚರಿಸುತ್ತಿರುವ ನೀನು ಯಾರು? ಕರ್ಮಯೋಗಿನ್, ನಿನ್ನ ಇಹಲೋಕದಲ್ಲಿ ನಿನ್ನ ಕರ್ಮವೇನು?
ಅರ್ಜುನ, ನಾವಿಬ್ಬರು ಇಹಲೋಕದಲ್ಲಿ ಅನೇಕ ಸಾರಿ ಜನಿಸಿರುವೆವು, ಮುಂದೆಯೂ ಸಹ ಜನಿಸುವು.
ಪರಮಾತ್ಮ,
ಅದರ ನೆನಪು ನನಗಿರುವುದು, ನಿನಗಿಲ್ಲ. ಯಾವಾಗ ಧರ್ಮದ ಪತನವೋ ಅಧರ್ಮದ ಉದ್ಧಾರವೋ ಆಗ ನಾನು ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆನು. ಸಜ್ಜನರ ಪಾಲನೆ, ದುಷ್ಟರ ಸಂಹಾರ, ಧರ್ಮರಾಜ್ಯ ಸ್ಥಾಪನೆ ಇವು ನನ್ನ ಅವತಾರದ ಉದ್ದೇಶಗಳು.
ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ಅದನ್ನು ತಿಳಿಯುವ ಬಗೆ ಹೇಗೆ?
ಅರ್ಜುನ, ನಾನು ಮಾಯಾರೂಪಿ ದರಿದ್ರ ಎನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವೆನು.
ಪರಮಾತ್ಮ,
ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯವಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ಸರ್ವ ಜಗತ್ತನ್ನು ವ್ಯಾಪಿಸುವೆನು. ಮನಸ್ಸು, ಬುದ್ಧಿ, ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪದಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತಿಗೊಳಿಸಿ ಆತ್ಮವಿಶ್ವಾಸದ ರಾಜಪಥದಲ್ಲಿ ನಡೆಸುವಂತೆ ಮಾಡುವೆನು. ಬಹುರೂಪಣಾತ್ಮಕ ಪ್ರಭವ ಪ್ರಳಯ ಉದಯ ವಿನಾಶಗಳಿಗೆ ಕಾರಣನೂ ನಾನು. ಸರ್ವಂತರ್ಯಾಮದ ಪರವಸ್ತುವು ನಾನು. ದಾರದಲ್ಲಿ ಮಣಿಸಮವೂ ಪೋಲಿಸಲ್ಪಟ್ಟಂತೆ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಯಿತು. ನೀರಿನಲ್ಲಿ ರಸಾತ್ಮಕ ನಾನು. ಸೂರ್ಯರ ಚಂದ್ರರ ಕಾಂತಿಯು ನನ್ನದು. ಮನುಷ್ಯನಲ್ಲಿನ ಪೌರತ್ವವು ನನ್ನದು. ಅರ್ಜುನ, ದೇವತೆಗಳಲ್ಲಿ ಇಂದ್ರನು, ರುದ್ರಗಳಲ್ಲಿ ಶಂಕರನು, ವೇದಗಳಲ್ಲಿ ಸಾಮವು, ಋಷಿಗಳಲ್ಲಿ ಮೃಗುವು, ಪರ್ವತದಲ್ಲಿ ಮೇರುವಾಗಿವೆ.
ಪರಮಾತ್ಮ,
ನನ್ನ ವಿಭೂತಿಗಳು ಅಗಣ್ಯ ಅನಂತ. ಅದರ ಒಂದಲ್ಪಾಂಶದಿಂದ ಪ್ರಪಂಚದ ಸೃಷ್ಟಿ ಸ್ಥಿತಿ ಪ್ರಳಯಗಳು ನಡೆಯುವು ಪಾರ್ಥ.
ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಹರಿಯಿತು. ಹೇ ಈಶ್ವರ, ನಿನ್ನ ದರ್ಶನ ರೂಪವನ್ನು ನನಗೆ ಧಾರಣ ಮಾಡು ದೇವ.
ತಥಾಸ್ತು ಪಾರ್ಥ. ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಳ ಸ್ವರೂಪ ನಾನು. ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರುವ ಸಮಸ್ತ ಯೋಧರನ್ನು ಒಂದೇ ಬಾರಿಗೆ ಆಪೋಷಣೆ ಮಾಡಿಕೊಂಡು ಉದರದಲ್ಲಿ ಜನಿಸಿರುವನು. ನೀ ನಿಮಿತ್ತ ಮಾತ್ರ ಸಹಾಯಕನಾಗು. ಯುದ್ಧದಲ್ಲಿ ಜಯಶಾಲಿಯಾಗಿ ಕೀರ್ತಿಯನ್ನು ಪಡೆಯುವೆ.
ಎಂತಹ ಭಯಾನಕ ದೃಶ್ಯವಿದು! ಮಾನವ ಚಕ್ಷುಗಳಿಂದ ಇದನ್ನು ನೋಡಲಾರೆನು. ಕೈಕಾಲುಗಳು ಕಂಪಿಸುತ್ತಿರುವು, ವಾಕ್ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಧಾರಣ ಸಂಹಾರ ಮೂರ್ತಿಯ ದರ್ಶನವನ್ನು ತೋರಿಸು. ಎನ್ಮನವು ಚಂಚಲದ ಕಾರ್ಗತ್ತಲೆಯಾಗಿ ಬಾಳ್ ಬೆಳಕು ನೀನಾಗಿ ಸ್ಥಿರಚಿತ್ತವಾಯಿತು. ದೇವಾ ದೇವಾ, ಕಿಂಕರನ ಪರೆಯ ಕರುಣಾಮೂರ್ತಿ, ನಿನ್ನ ಸೌಮ್ಯ ರೂಪವ ತೋರು. ಶರಣು ಶರಣು ಗಿರಿಧಾರಿ ಗಿರಿಧಾರಿ. ಶರಣರ ಪೊರೆಯ ಜೀವನ ನಿಧಿಯೇ, ಶರಣರ ಪೊರೆಯ ಜೀವನ ನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ, ದಾರಿ ಕಾಣದೆ ನೊಂದು ಬಳಲಿದೆ, ಶಾಂತಿಯ ಕರುಣಿಸು ನೀ ರಾಧಾರಮಣ, ಮುಕ್ತಿಯ ಕರುಣಿಸು ನೀ. ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ಜೋಡಿಸೆ ಕರಗಳ ಬೇಡುವೆ ಶರಣನೆ.
ಜೋಡಿಸಿ ಕರಗಳ ಬೇಡುವೆ ಶರಣದೆ, ಮಾಡು ಕೃಪೆಯನು ಪಾಮರನನ್ನಳು, ಮಾಡು ಕೃಪೆಯನು ಪಾಮರನನ್ನಳು, ಭೀಕರ ರೂಪದ ಬೇಗೆಯ ಸಹಿಸೆ, ಭೀಕರ ರೂಪದ ಬೇಗೆಯ ಸಹಿಸೆ, ಶರಣರ ಪರೆಯೋ ಜೀವನ ನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ, ದಾರಿ ಕಾಣದೆ ನೊಂದು ಬಳಲಿದೆ, ಶಾಂತಿಯ ಕರುಣಿಸು ರಾಧಾರಮಣ, ಶಾಂತಿಯ ಕರುಣಿಸು ನೀ, ಕರುಣಿಸು ನೀ, ಕರುಣಿಸು ನೀ.
ಭಯವನ್ನು ಬಿಡು ಪ್ರಾಣಸಖ. ಗದಚಕ್ರ ಶೋಭಿತವಾದ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಸಾಗರದ ಮಧ್ಯದ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನೌಕೆಯಂತೆ ನಿನ್ನ ಹೃದಯವು ಶಾಂತವಾಗಲಿ. ಈ ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲೂ ಸಹ ನಿನ್ನ ನೌಕೆಯು ಪಥಭ್ರಷ್ಟನಾಗದಂತೆ ದಡವನ್ನು ಮುಟ್ಟಿಸಲು ಕರುಣಾಧಾರನಾಗಿ ನಿಂತಿರುವೆ. ತೆಗೆದುಕೋ ಧನುರ್ಧಾರವನ್ನು, ಮೊಳಗಿಸು ರಣಕಹಳೆಯನ್ನು.
ಆಜ್ಞೆ ಮಾಧವ.
ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾರಿ ಮುರಾರೇ. ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾರಿ ಮುರಾರೇ. ಜಯ ಮಂಗಳದಾಯಕ ಹರಿಯೇ. ಮಂಗಳವರ ಶುಭ ಶ್ರೀಲೋಲ ಜಯ, ಮಂಗಳವರ ಶುಭ ಶ್ರೀಲೋಲ ಜಯ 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 ಮಂಗಳದಾಯಕ ಹರಿಯೇ, ಜಯ ಪಾವನದಾರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ. ಇಂದಿರಾರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಶ್ರೀಕೃಷ್ಣನ ಪಾದಾರ್ವೇಗತಿ ಗೋವಿಂದ, ಶ್ರೀರಾಮಚಂದ್ರನ ಪಾದಾರ್ವೇಗತಿ ಗೋವಿಂದ, ತಾಂಡವೇಶ್ವರ ಸ್ವಾಮಿಯ ಪಾದಾರ್ವೇಗತಿ ಗೋವಿಂದ, ಹರ ನಮಃ ಪಾರ್ವತಿ ಪತಿಯೇ ಹರ ಹರ ಮಹಾದೇವ. ಫಲೋ ಭರತ್ ಮಾತಾ ಕಿ.